Audio Jungle.
ಕಳೆದ ಬಾರಿನೂ ಹಿಂಗೆ ತುರ್ತಾಗೆ ಫಿಕ್ಸ್ ಆಯಿತು. ಈ ಬಾರಿನೂ ಸಹ ಯಾವ ಕಾರ್ಯಕ್ರಮ ನೀವು ಇಲ್ಲದೇ ಇರೋ ದಿವಸ ಮಾಡಬೇಕು ಅಂತ ಅನ್ಕೊಂಡ್ರೆ ಅದು ಮೂವತ್ತನೇ ತಾರೀಕಿನ ಮೇಲೆ ಮಾಡ್ಲಿಕ್ಕೆ ಆಗಲ್ಲ. ಐದನೇ ತಾರೀಕು ನಾನು ಇರಲಿಲ್ಲ ಟೀಚರ್ಸ್ ಡೇಗೆ. ಹಾಗಾಗಿ ಇವತ್ತು ಶಿಕ್ಷಕರ ದಿನಾಚರಣೆ ನಾಗಮಂಗಲದಲ್ಲಿರೋದ್ರಿಂದ ಅವ್ರು ಹನ್ನೊಂದು ಗಂಟೆಗೆ ಬರಬೇಕು ಅಂತ ಹೇಳಿ ಭಾಳ ಬೇಜಾರು ಮಾಡ್ಕೋತಾ ಇದ್ದಾರೆ. ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಯೋಗೇಶು, ಪುಟ್ಟರಾಜು, ರವಿಯವರು ಇರ್ತಾರೆ. ರವಿ ಎಲ್ಲರಿಗೂ ಸನ್ಮಾನ ಮಾಡ್ಬಿಟ್ಟು ಹೊಡ್ತಾನೆ, ಅವನಿಗೂ ಬೇರೆ ಕೆಲಸ ಆಯಿತು. ಪುಟ್ಟರಾಜ್ ಅವರು ಪೂರ್ತಿ ನಾನು ಇಲ್ಲದೆ ಇದ್ಮೇಲೆ ಅವ್ರು ಇರಲೇಬೇಕಾಗತ್ತೆ. ಪೂರ್ತಿ ಕಾರ್ಯಕ್ರಮ ಮುಗಿಸೋವರೆಗೂ ಪುಟ್ಟರಾಜ್ ಇರ್ತಾರೆ, ಅದರಲ್ಲಿ ಏನಿಲ್ಲ. ಬಟ್ ಒಂದು ಮಾಧ್ಯಮ ಸ್ನೇಹಿತರಿಗೆ ನಮ್ಮ ಸರ್ಕಾರ ಮಾಡ್ತಕ್ಕಂಥದ್ದು ಸಹಜವಾದಂಥ ಪ್ರಕ್ರಿಯೆ. ಇಡೀ ರಾಜ್ಯದಲ್ಲಿ ನಾವು ಐದು ಗ್ಯಾರಂಟಿ ಕೊಡ್ತಕ್ಕಂಥದ್ದಾಗ್ಲಿ, ಈಗ ಮೊನ್ನೆ ಎರಡು ಮೊಟ್ಟೆ ಒಂದ್ ದಿವಸಕ್ಕಿತ್ತು ಒಂದು ಮೊಟ್ಟೆ, ಇವತ್ತು ಮೂರು ದಿವಸ ಮಾಡಿದ್ದು, ಈಗ ಆರು ದಿವಸ ಕೊಡ್ತಾ ಇದೀವಿ ಎರಡು ಮೊಟ್ಟೆನ ಮಕ್ಕಳಿಗೆ ಪೌಷ್ಟಿಕಾಂಶ ಅಂತ ಹೇಳಿ. ಅದೇ ರೀತಿ ಈಗ ಸೊ ಸಬ್ಸಿಡಿ ಸ್ಕೀಮ್ಗಳಿರ್ಬೋದು, ಐದು ಗ್ಯಾರಂಟಿಗಳಿರ್ಬೋದು, ಮತ್ತು ಐದು ಲಕ್ಷ ಸಾಲ ಮನ್ನಾ ಇರ್ತಕ್ಕಂಥ ಇದೆಲ್ಲ ಸಾರ್ವಜನಿಕವಾಗಿ ನಾವು ಇಷ್ಟೊಂದು ಮಾಡೋಣಾಗ ನೀವು ಸಹ ಒಂದು ಸಂವಿಧಾನದ ವ್ಯಾಪ್ತಿನಲ್ಲಿ ನಾಲ್ಕನೇ ಅಂಗ ಅಂತೇಳಿ ನಾವೆಲ್ಲರೂ ಸಹ ಇಡೀ ರಾಷ್ಟ್ರ ರಾಜ್ಯ ಸ್ವತಂತ್ರ ಬಂದ್ಮೇಲೆ ಮಾಧ್ಯಮ ಸ್ನೇಹಿತರನ್ನ ಗೌರವಿಸ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಇಂತಹ ಒಂದು ಸಂದರ್ಭದಲ್ಲಿ ಸೊ ಪತ್ರಿಕೋದ್ಯಮ ಒಂದು ವ್ಯವಸ್ಥೆನಲ್ಲಿರ್ತಕ್ಕಂಥ ದುಡಿತಕ್ಕಂಥ ನಿಮಗೆ ಸರ್ಕಾರ ಅವಕಾಶಗಳು ಕೊಡ್ತಕ್ಕಂಥದ್ದು ತಪ್ಪೇನಿಲ್ಲ. ಈಗ ಜಯರಾಮ್ ಅವ್ರು ಹೇಳ್ದಂಗೆ ಮೂರು ಸಾವಿರದ ಮೂರು ಸಾವಿರದಿಂದ ಎಷ್ಟು ಸಾವಿರ ಕೊಟ್ಟರು, ಹನ್ನೆರಡು ಸಾವಿರ ರೂಪಾಯಿ ಈಗ ನಾವು ಪಿಂಚಣಿ ಕೊಡ್ತಕ್ಕಂಥದ್ದು. ಸೊ ಪತ್ರಕರ್ತರಿಗೆ ಯಾವ್ದಾದ್ರು ಆಕಸ್ಮಿಕ ಅನಾಹುತ ಆದಾಗ ಮುಖ್ಯಮಂತ್ರಿಯವರ ರಿಲೀಫ್ ಫಂಡ್ ನಲ್ಲಿ ಕೊಡ್ತಕ್ಕಂಥದ್ದು. ಮತ್ತು ಈಗೇನ್ ಪಾಸ್ ಕೇಳಿದರೆ ಅದನ್ನ ಹಂಡ್ರೆಡ್ ಕಿಲೋಮೀಟರ್ಗೆ ನಾನು ಪ್ರಭಾಕರ್ ಈಗ ಬರ್ತಾನೆ ಹೇಳಿ ಕಳಿಸಿ, ನಾನು ಸಹ ಮಾತಾಡಿ ಪ್ರಭಾಕರ್ ನಾನು ಇಬ್ಬರು ಮುಖ್ಯಮಂತ್ರಿಗಳಿಗೆ ಹೇಳಿ ಕೊಡ್ಸೋಣ. ಮತ್ತು ಅನೇಕ ಏನಾಗುತ್ತೆ, ಮಾಧ್ಯಮದಲ್ಲಿ ನಾವು ಬಂದಾಗ ಭಾಷಣ ಮಾಡತಕ್ಕಂಥದ್ದು ಹೇಳ್ತಕ್ಕಂಥದ್ದಲ್ಲ. ನಿಮ್ಮ ಪತ್ರಿಕಾ ಜೀವನವನ್ನ ಈಗ ರಾಜಕಾರಣಿಗಳು ಎಲ್ಲರೂ ಸರಿ ಅನ್ನಲ್ಲ, ಅಥವಾ ಸಮಾಜದ ಎಲ್ಲ ವ್ಯವಸ್ಥೆ ಸರಿಯಾಗಿದೆ ಅಂತ ಎಲ್ಲರೂ ಒಪ್ಕೊಳಕ್ಕಾಗಲ್ಲ. ಸಮಾಜದ ವ್ಯವಸ್ಥೆ ಸರಿ ಇಲ್ಲ ಅಂದ ಕ್ಷಣಕ್ಕೆ ನಾವು ತಪ್ಪು ಮಾಡ್ಬೇಕು ಅಂತೇನಿಲ್ಲ. ಸೊ ಮತ್ತೆ ಅವ್ರು ಸರೋದ್ರೆ ನಾವು ಸರೋಗ್ತೀವಿ ಅಂತಲ್ಲ, ನಾವು ಸರೋಗೋಣ, ನಾವು ಸರೋದ್ಮೇಲೆ ಇನ್ನಾಲ್ಕು ಜನ ಸರೋಗ್ಬೋದು. ಇವತ್ತು ಹಿಂದೆ ಇದ್ದಂತ ಒಂದು ಪತ್ರಿಕಾ ವ್ಯವಸ್ಥೆ ಇವತ್ತು ಇದೆಯಾ ಅಂತ ನೀವೇ ಹೇಳ್ಕೋಬೇಕು.
ಮತ್ತು ನಾವು ನಡೀತೇವೆ ಇಂಥ ಒಂದು ದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ, ನೂರ ಮೂವತ್ತೈದು ನಲವತ್ತು ಕೋಟಿ ಇರ್ತಕ್ಕಂಥ ಈ ದೇಶದಲ್ಲಿ, ಕರ್ನಾಟಕದಲ್ಲಿ ಏಳುವರೆ ಕೋಟಿ ಇರ್ತಕ್ಕಂಥ ಈ ಒಂದು ಜನಸಂಖ್ಯೆಯಲ್ಲಿ ಘಟನೆ ನಡೆದೇ ಇರಕ್ಕಿಲ್ಲ, ಅಥವಾ ತಪ್ಪು ಮಾಡ್ದಲೇ ಇರಕ್ಕಿಲ್ಲ, ಅಥವಾ ಅನೇಕ ವಿಚಾರಗಳು, ಮನಸ್ತಾಪಗಳು, ಪರಸ್ತಾಪಗಳು, ರಾಜಕೀಯ ಚರ್ಚೆಗಳು ಅಥವಾ ಸಂಘ ಸಂಸ್ಥೆಗಳ ಚರ್ಚೆಗಳು ಇವೆಲ್ಲವೂ ಇರುತ್ತೆ. ಅವನ್ನೆಲ್ಲ ಮೀರಿ ಪಬ್ಲಿಕ್ ಇಂಟ್ರೆಸ್ಟ್, ಸಾರ್ವಜನಿಕ ಇಂಟ್ರೆಸ್ಟ್ ಅನ್ನ ಹೆಚ್ಚು ಗಮನದಲ್ಲಿಟ್ಕೋಬೇಕು. ಅವಾಗ ಕೆಲವನ್ನ ನೆಗ್ಲೆಕ್ಟ್ ಮಾಡೋ ಮಾಡಬೇಕು, ಕೆಲವನ್ನ ಒತ್ತು ಕೊಡೋದು ಕೊಡಬೇಕು. ಏನಾಗುತ್ತೆ, ಯಾವ ಕಾರಣಕ್ಕೋ ಏನೋ ಇವತ್ತು ಕಮರ್ಷಿಯಲ್ ಇನ್ಸ್ಟಿಟ್ಯೂಷನ್ ಆದಂಗೆ ಆಗ್ತಾ ಇದೆ ಮಾಧ್ಯಮಗಳು. ಅದರಲ್ಲೂ ಅಷ್ಟೋ ಇಷ್ಟೋ ಸತ್ಯ ಮತ್ತು ಒಳ್ಳೆಯದನ್ನ ಇರ್ತಕ್ಕಂಥದ್ದು ನೋಡಿ ನಮಗೂ ಸಂತೋಷ ಆಗುತ್ತೆ. ಆದ್ರೆ ಅದು ಪರಿಪೂರ್ಣವಾಗಿ ಆಗ್ಬಾರ್ದು. ಈಗ ದೊಡ್ಡ ದೊಡ್ಡ ನಿಮ್ಮ ಉದ್ಯಮಿಗಳು ಬಂಡವಾಳಶಾಹಿಗಳ ಜೊತೆನಲ್ಲಿ ಕೈ ಜೋಡಿಸುವಂತ ಅನಿವಾರ್ಯ ಪರಿಸ್ಥಿತಿ ಒದಗಿ ಬರ್ತಾ ಇದೆ. ಮತ್ತು ಯಾರ್ದೋ ಹಿಡಿತದಲ್ಲಿ ಇರ್ತಕ್ಕಂಥ ಸನ್ನಿವೇಶ ಆದರೆ ಬಹುಶಃ ನಿಮ್ಮ ಒಂದು ವ್ಯಕ್ತಿತ್ವ, ನಿಮ್ಮ ಒಂದು ಪತ್ರಿಕಾ ಉದ್ಯಮದ ಧರ್ಮ, ಸೊ ನೀವು ನ್ಯಾಯ ಕೊಡ್ಲಿಕ್ಕಾಗಲ್ಲ. ನೀವು ಸೊ ಹಿಂದೆ ನಾವು ನೋಡಿದ್ವಿ. ಸೊ ಇವತ್ತು ರಾಜಕೀಯ ವ್ಯವಸ್ಥೆನಲ್ಲೂ ಹಂಗಿಲ್ಲ, ಆದರೆ ನೀವು ಹಂಗಿಲ್ಲ ಅಂದಾಗ ನೀವು ನ್ಯಾಯ ಒದಗಿಸ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಅದರಿಂದ ನಿಮ್ಮಲ್ಲಿ ಏನೇ ವ್ಯತ್ಯಾಸ ಸಣ್ಣ ಪುಟ್ಟದಿದ್ರೂ ಒಂದು ಕಡೆ ಮಾನವೀಯ ಮೌಲ್ಯವನ್ನ ಉಳಿಸ್ತಕ್ಕಂಥ, ಸಾರ್ವಜನಿಕ ಹಿತವನ್ನ ಬಯಸ್ತಕ್ಕಂಥ, ಸಾರ್ವಜನಿಕರಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಜವಾಬ್ದಾರಿಯಿಂದ ನಡ್ಕೊಳ್ತಕ್ಕಂಥದ್ದು ಮಾಧ್ಯಮ ಸ್ನೇಹಿತರ ಜವಾಬ್ದಾರಿ. ಇವತ್ತು ಸತ್ಯವನ್ನ ಚೆಲ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಇವತ್ತು ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಯಾವುದೇ ವಿಚಾರವನ್ನ ಸಾರ್ವಜನಿಕರ ಗಮನಕ್ಕೆ ತರ್ತಕ್ಕಂಥ ಇದ್ರೆ ಒಬ್ಬರಿಗೆ ಆಘಾತ ಆಗ್ತಕ್ಕಂಥ ವಿಚಾರವನ್ನ ನಾವು ಕೆಲವನ್ನ ಸೈಲೆಂಟ್ ಆಗ್ಬೇಕಾಗುತ್ತೆ. ಆಘಾತ ಆಗದೇ ಇರ್ತಕ್ಕಂಥ ವಿಚಾರನ ಅಥವಾ ಹೆಚ್ಚು ಅದರ ಉಪಯೋಗ ಆಗ್ತಕ್ಕಂಥ ವಿಚಾರನ ಹೆಚ್ಚು ಗಮನಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಅಂತ ಮಟ್ಟಕ್ಕೆ ನೀವೆಲ್ಲರೂ ಸಹ ಹೋಗ್ತೀರಾ. ಇರೋದ್ರಲ್ಲಿ ಇವತ್ತು ನಮ್ಮ ಜಿಲ್ಲೆ ಮಾಧ್ಯಮ ಒಂದು ಸ್ನೇಹಿತರುಗಳು ನನಗೇನು ಬಹಳ ಅಸಮಾಧಾನ ಇಲ್ಲ. ಸಣ್ಣ ಪುಟ್ಟ ತಪ್ಪುಗಳು ನಾವು ಮಾಡ್ತೀವಿ, ನೀವು ಮಾಡ್ಬೋದು. ಆದ್ರೆ ಇರೋದ್ರಲ್ಲಿ ಎಲ್ಲರೂ ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಇಡೀ ಜಿಲ್ಲೆನಲ್ಲಿ ತಾಲೂಕು ಮಟ್ಟದ ಪತ್ರಕರ್ತರು ಇರ್ಬೋದು, ಜಿಲ್ಲಾ ಮಟ್ಟದ ಪತ್ರಕರ್ತರು ಇರ್ಬೋದು, ಹೋಗ್ತಾ ಇದ್ದೀರಾ. ಒಂದಷ್ಟು ಇನ್ನೂ ಸದೃಢರಾಗಿ ಮಾಡಿ ಅನ್ನೋದು ನನ್ನ ರಿಕ್ವೆಸ್ಟ್ ಅಷ್ಟೇ. ಆದ್ರೆ ನೀವೇನೋ ದೊಡ್ಡ ಅಪರಾಧ ಆಗಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡಲ್ಲ. ಇನ್ನೂ ಒಂದಷ್ಟು ಈ ಜಿಲ್ಲೆ ಹಿತದೃಷ್ಟಿಯಿಂದ ಮಾಡೋಣ. ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡ್ತಕ್ಕಂಥದ್ದು ಬಹಳ ಕೆಲಸ ಇದೆ. ಈ ಜಿಲ್ಲೆ ಅನೇಕ ದೊಡ್ಡ ದೊಡ್ಡ ನಾಯಕರು ಈ ಜಿಲ್ಲೆಯನ್ನು ಆಡಳಿತ ಮಾಡಿದ್ದಾರೆ. ಆದರೆ ಜಿಲ್ಲೆ ಅಭಿವೃದ್ಧಿ ಇನ್ನೂ ಅನೇಕ ಆಗಬೇಕಾದ ಅತ್ಯಂತ ಅವಶ್ಯಕತೆ ಇದೆ. ಅದನ್ನೆಲ್ಲರೂ ಸೇರ್ಕೊಂಡು ಮಾಡೋಣ. ಸೊ ಎಲ್ಲ ಒಂದ್ ಕಡೆ ನಾವೆಲ್ಲರೂ ಒಳ್ಳೇದಾಗತ್ತೆ ಅಂದಾಗ ಗೊತ್ತೋ ಗೊತ್ತಿಲ್ಲದಂಗೆ ನಾವು ಕೈ ಜೋಡಿಸ್ತಕ್ಕಂಥದ್ದನ್ನ ನಾವು ಕಲಿಬೇಕಾಗತ್ತೆ. ನಾವಾಗ್ಲಿ ನೀವಾಗ್ಲಿ ಆ ಥರದ್ದು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಮತ್ತು ಏನು ಮಧು ಅಕಾಲಿಕವಾಗಿ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ ಬಹಳ ಒಳ್ಳೆ ಹುಡುಗ. ಸೊ ಅದರಿಂದ ಅವನಿಗೆ ಇವತ್ತು ಕಳೆದ ಬಾರಿ ನೀವೆಲ್ಲ ರಿಕ್ವೆಸ್ಟ್ ಮಾಡಿ ಇನ್ಸೂರೆನ್ಸ್ ಅನ್ನ ನಾವು ವಿಮೆ ಕಟ್ಟೋದ್ರಿಂದ ಹತ್ತು ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಬಂದಿದೆ ಅನ್ನೋದು ದೊಡ್ಡ ಸಹಾಯ. ಅದು ತುಂಬಾ ಅತ್ಯಂತ ಸಂತೋಷ. ಸೊ ಮುಂದೆ ಅದನ್ನ ಮುಂದುವರಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ. ನಾನು ಪುಟ್ಟರಾಜ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಏನಾದ್ರೆ ಅವನೇನ್ ರಾಜಕಾರಣಿ ಅಥವಾ ಮಂತ್ರಿ ಅಂತ ನೋಡ್ಬೇಡಿ ಕಣಯ್ಯ. ಅವನು ನನಗಿಂತ ರಾಜಕೀಯದಲ್ಲಿ ಬಿಟ್ಟು ಹೊರಗಡೆ ಎಸ್ಟಾಬ್ಲಿಷ್ ಆಗಿದ್ದಾನೆ. ಅವ್ನು ಬುದ್ಧಿವಂತ, ನನಗ್ ಕಲಿಸ್ಲಿಲ್ಲ ಅಷ್ಟೇ ಬಿಸ್ನೆಸ್ ಮಾಡಕ್ಕ. ಅವನ ಒಬ್ನೇ ಕಲ್ತ್ಕೊಂಬಿಟ್ಟ. ರಾಜಕಾರಣ ಇಬ್ರು ಜೊತೆ ಮಾಡ್ದು, ಆದ್ರೆ ಬಿಸ್ನೆಸ್ ಮಾತ್ರ ಅವ್ನು ಒಬ್ಬ ಮಾಡ್ದ, ನನಗ್ ಕಲಿಸ್ಲಿಲ್ಲ. ನನಗೂ ಕಲ್ಸಿದ್ರೆ ಚೆನ್ನಾಗಿತ್ತು, ಕಲಿಸ್ಲಿಲ್ಲ. ಅದರಿಂದ ಸೊ ಆಯ್ತು, ಅವನ ನಾನು ಮಾಡ್ತೀವಿ, ತೊಂದ್ರೆ ಇಲ್ಲ. ಜಯರಾಮ್, ಪ್ರಕಾಶು, ಮಂಜು, ಸೊ ಹಾ ನಾಗಮಂಗಲ ಪಾಪ ಮೋಹನ್ ನಮಗೆ ಬಹಳ ಆತ್ಮೀಯ ಗೆಳೆಯ. ಅವನು ಅವನ ಸ್ವಯಂ ಅಪರಾಧ ಅನ್ಬೋದು. ಅವನಿಗೆ ಡ್ರೈವಿಂಗ್ ನಲ್ಲಿ ನಿದ್ದೆ ಬರೋ ಅಭ್ಯಾಸ ಇತ್ತು, ಒಬ್ನೇ ಹೋಗ್ತಿರ್ಲಿಲ್ಲ. ಆದ್ರೆ ಅವತ್ತೇನೋ ದುರಾದೃಷ್ಟ, ಒಬ್ನೇ ಹೋಗಿ ಬರ್ಲಿಕ್ಕೆ ಹೋಗಿ ಅವತ್ತು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾನೆ. ಸೊ ಇವ ಎರಡೂ ಸಹ ಬಹಳ ಒಳ್ಳೆ ಹುಡುಗರು. ಅವರಿಬ್ಬರು ಆತ್ಮಕ್ಕೂ ಶಾಂತಿ ಕೇಳಿ ನಾನು ಸದಾ ನಿಮ್ ಜೊತೆ ಇರ್ತೀನಿ. ಸರ್ಕಾರ ಅಧಿಕಾರ ಒಂದ್ ಕಡೆ ಯಾವತ್ತೂ ಶಾಶ್ವತ ಇರಲ್ಲ. ಎಲ್ಲ ಪತ್ರಕರ್ತರ ಜೊತೆ, ಸಂಘದ ಜೊತೆ ಇರ್ತೀನಿ. ನಿಮ್ಮನ್ನ ನಾನು ವೈಯಕ್ತಿಕವಾಗಿ ಎಕ್ಸ್ಪೆಕ್ಟ್ ಮಾಡಲ್ಲ. ಜಿಲ್ಲೆ ದೃಷ್ಟಿಯಿಂದ, ರಾಜ್ಯ ದೃಷ್ಟಿಯಿಂದ ನಿಮ್ಮ ಕೆಲವು ಸಣ್ಣ ಪುಟ್ಟವನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ಅಷ್ಟ್ ಬಿಟ್ರೆ ನಾನು ಇನ್ನೇನು ಹೆಚ್ಚು ನಿಮ್ಗೆ ಹೇಳಲಿಕ್ಕೆ ಹೋಗಲ್ಲ. ತಪ್ಪೇನೆ ಯಾರಿಗೆ? ಆ ರವಿ ಕೇಳ್ತಾ ಇದ್ದೀನಿ, ತಪ್ಪ? ನಾನು ವೈಯಕ್ತಿಕವಾಗಿ ಯಾರಿಗೂ ನಾನು ವಿರುದ್ಧ ಬಂದಾಗ ಫೋನ್ ಮಾಡಿ ನಾನು ಕೇಳೇ ಇಲ್ಲ. ಇಲ್ಲಿವರೆಗೆ ಕೇಳಿದ್ದೀರಾ? ಯಾರಿಗೂ ಇಲ್ಲಿವರೆಗೆ ಯಾಕೆ ಬರ್ದ್ರಿ ಅಂತ ಕೇಳಿಲ್ಲ. ಬಟ್ ಅನಾವಶ್ಯಕವಾದ ವಿಚಾರನ ಸೊ ಜಿಲ್ಲೆ ಹಿತದೃಷ್ಟಿಯಿಂದ ಇಟ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಹೇಳ್ಬಿಟ್ಟು ನಾನು ತುಂಬಾ ತುರ್ತಾಗಿದೆ, ದಯಮಾಡಿ ಕ್ಷಮಿಸ್ಬೇಕು. ವೇದಿಕೆಯಲ್ಲಿ ಇರೋರ್ಗು ಸಹ ನಾನು ಸೊ ವಿನಂತಿ ಮಾಡ್ತೀನಿ, ಒಬ್ಬರಿಗೆ ಮಾತ್ರ ಸನ್ಮಾನ ಮಾಡಿ ಹೊರಡ್ತೀನಿ, ಒಬ್ಬರಿಗೆ, ಇನ್ನು ಉಳಿದವ್ರಿಗೆಲ್ಲ ಮಾಡ್ತಾರೆ.